Praise the Lord. ನನ್ನ ಹೆಸರು ಸೋಫಿಯಾ ಸಲೀನ್. ನಾನು ಗುಲ್ಬರ್ಗಾಲಿಂದ ಮಾತಾಡ್ತಾ ಇದ್ದೀನಿ. ನಾನು ಜೀಸಸ್ ಕಾಲ್ಸ್ನಲ್ಲಿ ಯಂಗ್ ಪಾರ್ಟ್ನರ್ ಆಗಿದ್ದೀನಿ. ನಾನು ನಮ್ಮ ಸೆಕೆಂಡ್ ಪಿ ಯು ಸಿ ಮುಗ್ದಿದ್ದಾದ್ಮೇಲೆ ಡಿಗ್ರಿ ಕಾಲೇಜಿಗೆ ಅಡ್ಮಿಷನ್ ತೊಗೋಬೇಕಾಗಿತ್ತು. ಬಟ್ ಇಲ್ಲಿ ಗುಲ್ಬರ್ಗಾನಾಗ ಅಷ್ಟು ಒಳ್ಳೆ ಹೈ ಎಜುಕೇಷನ್ ಅಂತಾರ ಇಲ್ಲ. ಬಟ್ ನನ್ನ ಮಮ್ಮಿಗೆ ನನ್ನ ಮಮ್ಮಿಗೆ ಹೆಲ್ಪ್ ಮಾಡಬೇಕು ನಾನು, ಯಾಕಂದ್ರೆ ನನ್ನ ಸಣ್ಣ ತಮ್ಮ ಇದ್ದಾನೆ, ಅವ್ರಿಗೆ ಹೆಲ್ಪ್ ಆಗ್ಬೇಕಂತ ಹೇಳಿ ನನ್ನ degree life B S C actually ಇಲ್ಲೇ ಮುಗಿಬೇಕಾಗ್ಯದ ನನಗೆ. ಸೊ ಇಲ್ಲಿ ಹುಡುಕಬೇಕಾಗಿತ್ತು, ಇಲ್ಲಿ ಯಾವ ಕಾಲೇಜ್ನೂ ಸಿಗಲಿಲ್ಲ. ಹಂಗಂತ ಹೇಳಿ ನಮ್ಮ ಪೇರೆಂಟ್ಸಿಗೆ ಗೊತ್ತಿದ್ದ ಒಂದು ಕಾಲೇಜ್ ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ಕೊಂಡಿದ್ದೆ. ಅಲ್ಲಿ ಅವ್ರು ನಮ್ಗೆ ಸ್ಟಾರ್ಟಿಂಗ್ ಹೋಗ್ದಾಗೆ ಏನೂ ಹೇಳಿಲ್ಲ, ನಾವು ಹಿಂಗೆ ಇದು ನಮ್ಮದೇ ಕಾಲೇಜ್ ಅದ, ನಮ್ಮ ಅಂಡರ್ ನಡ್ಸಕತ್ತೀವಿ, ಈ ಈ ವರ್ಷ ಯಾವುದೂ ಪ್ರಾಬ್ಲಮ್ ಇಲ್ಲ ಈ ಕಾಲೇಜ್ನಾಗ ಅಂತ ಅಂದಿದ್ರು. ಬಟ್ ನನ್ಗೆ ಒಂದು ದಿವ್ಸ ಸ್ಕಾಲರ್ಶಿಪ್ ಬೇಕಾಗಿತ್ತು. ಸೊ ಅದಕ್ಕೆ ನಾನು ಅವರಿಗೆ ನಂದು ಫೀಸ್ ರಿಸಿಪ್ಟ್ ಕೇಳಿದೆ. ಅವಾಗ ಕೇಳಿದಾಗ ಅವ್ರ ಫೀಸ್ ರಿಸಿಪ್ಟ್ ಬೇರೆ ಕಾಲೇಜಿಂದ ಕೊಟ್ಟಿದ್ದರು. ಅದಕ್ಕೆ ನಾವು ಹೋಗಿ ಕ್ವಶನ್ ಮಾಡಿದ್ರೆ ಅವ್ರು ಅಂದ್ರೆ ಇಲ್ಲ, ಇದು ಆ್ಯಕ್ಚುಲಿ ಬೇರೆ ಕಾಲೇಜ್ ಅಂಡರ್ ನಡ್ಸಕತ್ತಾರ, ಆ ಕಾಲೇಜ್ ನೋಡಿದ್ರೆ ಬ್ಲ್ಯಾಕ್ ಲಿಸ್ಟ್ನಾಗ ಅದ. ನಾವು ಹೋಗಿ ಹಿಂಗೆ ಯಾಕಂತ ಹಿಂಗೆ ಕ್ವಶನ್ ಮಾಡಿದ್ರೆ ಅವರಿಗೆ, ಇಲ್ಲರಿ ನಾವು ನಿಮ್ಗೆ ಆಲ್ರೆಡಿ ಹೇಳಿದ್ವಲ್ಲ ಅಂತ ಅವರೇ ನಮ್ಮ ಮೇಲೆ ಹಾಕಿದ್ರು ಲಾಸ್ಟಿಗೆ. ಮತ್ತು ಆಮೇಲೆ ನನ್ಗೆ ನನ್ನ ಫ್ಯೂಚರ್ ನನಗೆ ಸ್ಪಾಯ್ಲ್ ಮಾಡೋದಿರಲಿಲ್ಲ, because ಈಗ ನನಗೆ at any cost B S C M S C ಮುಗಿಸಿ ಒಂದು ಒಳ್ಳೆ ಪೊಸಿಷನ್ನಾಗ ಬಂದು ಪೇರೆಂಟ್ಸಿಗೆ ನೋಡ್ಕೋಬೇಕಾಗ್ಯದ. ಯಾಕಂದ್ರೆ ನಾನು ನನ್ನ ನನ್ನ ನಾನು ನನ್ನ ಮನೆದು ದೊಡ್ಡ ಮಗಳಾಗಿದ್ದೀನಿ, ನಾನು ರೆಸ್ಪಾನ್ಸಿಬಿಲಿಟಿ ಜವಾಬ್ದಾರಿ ಹೆಂಗಾರ ಮಾಡ್ಕೋಬೇಕು. ಅದಕ್ಕಂತ ಹೇಳಿ ನಮ್ಮ ಪಪ್ಪಾಗ ನಾನು ಫಸ್ಟ್ ಹೇಳ್ದೆ, ಪಪ್ಪ ಹಿಂಗೆ ಹಿಂಗೆಲ್ಲ ಆಗ್ಯದ, ನನಗೆ ಚೇಂಜ್ ಮಾಡಿರಿ ಕಾಲೇಜ್, ಇಲ್ಲಿತ್ತಂದ್ರೆ ನನ್ನ ಫ್ಯೂಚರ್ ಆಗಂಗಿಲ್ಲ ಅಂತ ನಾನು ಹೇಳ್ದೆ. ಪಪ್ಪ ಅಂದ್ರೆ ನಡೀತದ ಬಿಡಮ್ಮ, ಹಾಗೇನಿಲ್ಲ ಅಂತಂದರು. ಆಮೇಲೆ ಅವ್ರು ನನ್ನ ಒರ್ಜಿನಲ್ ಡಾಕ್ಯುಮೆಂಟ್ಸ್ನೂ ಕೊಡೋಕೆ ತಯಾರಿರಲಿಲ್ಲ. ನಂದು original marks card with T C ಎಲ್ಲ ಅವ್ರ ಹತ್ರನೇ ಇತ್ತು. ಬೇರೆ ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ಬೇಕಂದ್ರೆ ಅವೆರಡು ನೆಸೆಸರಿ ಇರ್ತದೆ. ನಮ್ಮ ಮಮ್ಮಿ ಅವ್ರು ಅಲ್ಲಿ ಹೋಗಿ ಆ ಕಾಲೇಜಿಗೆ ಒನ್ ವೀಕ್ ಫುಲ್ ಅವ್ರು ನಮ್ಮ ಮಮ್ಮಿಗೆ ಭಾಳ ಕಾಡ್ಸಾರ. ನಾವು ಇಲ್ಲ ನಾಳೆಗೆ ಕೊಡ್ತೀವಿ, ನಾಳೆಗೆ ಬರ್ರಿ, ನಾಳೆಗೆ ಬಂದ್ರೆ ನಾಡ್ದು ಬರ್ರಿ, ಇಲ್ಲ ಟೂ ಡೇಸ್ ಆದ್ಮೇಲೆ ಬರ್ರಿ ಹಂಗಂತ ಹೇಳಿ ನಮ್ಮ ಮಮ್ಮಿಗೆ ಭಾಳ ಕಾಡ್ಸಿದ್ರು. ಅವಾಗ ನಾನು jesus calls prayer ಟವರಿಗೆ ಕಾಲ್ ಮಾಡಿ, ಸಿಸ್ಟರ್ ಸಿಸ್ಟರ್ prayer ಮಾಡಿರಿ, ಹಿಂಗೆ ಹಿಂಗೆ ನನ್ನ ಪ್ರಾಬ್ಲಮ್ ಆಗ್ಯದ. ಆಮೇಲೆ ಸಿಸ್ಟರ್ prayer ಮಾಡಿ ಅವ್ರು ಹೇಳಿದರು, ಅಂಜಬೇಡಮ್ಮ ಸೋಫಿಯಾ, ದೇವ್ರು ನಿನ್ನ ಲೈಫ್ನಾಗ miracle ಮಾಡ್ತಾ ಇದ್ದಾನೆ, ನಿನಗೆ ಗ್ರೇಟ್ ಪ್ಲ್ಯಾನ್ಸ್ ಇಟ್ಟಾನೆ ನಿನ್ನ ಫ್ಯೂಚರಿಗೆ ಅಂತ ಹೇಳಿ. ಆಮೇಲೆ ಫೈನಲಿ ಬೈ ಗಾಡ್ಸ್ ಗ್ರೇಸ್ ನನಗೆ ನಂದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಸಿಕ್ತು, ಮತ್ತು ಆ ಕಾಲೇಜ್ನಿಂದ ನನಗೆ ಟಿ ಸಿನೂ ಸಿಕ್ತು. ಮತ್ತು ಅದೇ ರೀತಿಯಾಗಿ ಈಗ ಈಗ ಆ್ಯಕ್ಚುಲಿ ಫಸ್ಟ್ ಸೆಮ್ ಎಲ್ಲ ಬಿ ಎಸ್ ಸಿ ಕಾಲೇಜ್ನಾಗ ಮುಗಿಲಕ್ಕೆ ಬರಕತ್ತದ. ನನ್ಗೆ ಅಂದ್ರೆ ಬಿ ಬೈ ಗಾಡ್ಸ್ ಗ್ರೇಸ್ ನನಗೆ ದೇವರು ಒಂದು ವುಮೆನ್ಸ್ ಕಾಲೇಜ್ನಾಗ B S C government women's ಕಾಲೇಜ್ನಾಗ ನನ್ಗೆ ಅಡ್ಮಿಷನ್ ಕೊಟ್ಟಿದ್ದಾರೆ. ಅದನ್ನು ಲಾಸ್ಟ್ ಸ್ಟೇಜ್ನಾಗ ಯಾವ ಕಾಲೇಜ್ನೂ ತೊಗೊಂಗಿಲ್ಲ. ಅವತ್ತಿನ ದಿನ ನಾನು ನಿಜವಾಗ್ಲೂ miracle ಅಂತ ಹೇಳಬೇಕು. ಅವತ್ತಿನ ದಿನ ಲಾಸ್ಟ್ ಡೇ ಇತ್ತು ಅಡ್ಮಿಷನ್ದು, ನಮಗೂ ಗೊತ್ತಿರಲಿಲ್ಲ. ನಾನು ಸುಮ್ಮ ಟ್ರೈ ಮಾಡ್ಬೇಕಂತ ಹೋಗಿದ್ದೆ, ಯಾಕಂದ್ರೆ ಬೇರೆ ಕಾಲೇಜ್ ಎಲ್ಲ ಕ್ಲೋಸ್ ಆಗಿತ್ತು ಅಡ್ಮಿಷನ್ಸ್. ಅದು ಜಸ್ಟ್ ಟ್ರೈ ಮಾಡಬೇಕಿಲ್ಲಾಂದ್ರೆ ನಾನು ಒನ್ ಇಯರ್ ಫುಲ್ ವೇಸ್ಟ್ ಆಗ್ತಿತ್ತು. ಅದಕ್ಕೆ ಹೋಗಿದ್ರೆ ಅವ್ರು ಅಂದ್ರು, ನೀವು ಕರೆಕ್ಟ್ ಟೈಮಿಗೆ ಬಂದಿರಮ್ಮ, ಇವ ಇದು ಇವತ್ತೊಂದು ಲಾಸ್ಟ್ ಡೇ ಅದ, ಇದಾದ್ಮೇಲೆ ಅಡ್ಮಿಷನ್ಸ್ ಎಲ್ಲ ಕ್ಲೋಸ್ ಅದ ಅಂತ ಹೇಳಿದರು. ಅದಕ್ಕೆ ಹಾಫ್ ಆ್ಯನ್ ಅವರ್ನಾಗ ನೀವು ಏನಾದರೂ ಮಾಡಿ ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ ಪೇಮೆಂಟ್ ಎಲ್ಲ ಮಾಡಬೇಕು ಅಂತಂದಿದ್ರು. ಡಾಕ್ಯುಮೆಂಟ್ಸ್ ಎಲ್ಲ ಅವ್ರಿಗೆ ಹೇಳ್ದೆ ನಾನು ಕಿ ಹಿಂಗೆ ಹಿಂಗೆಲ್ಲ ಪ್ರಾಬ್ಲಮ್ ಅದ ರೀ ಸರ್ ಅಂತ ಹೇಳಿ. ಅವ್ರು ಫಸ್ಟ್ ಆದರೂ ಇಲ್ಲ ಆಗಂಗಿಲ್ಲ, ಹಾಗೆಲ್ಲ ಆಗಂಗಿಲ್ಲಮ್ಮ, ನೀವೆಲ್ಲ ಒರ್ಜಿನಲ್ ಸಬ್ಮಿಟ್ ಮಾಡ್ಬೇಕಂತ ಅಂದಿದ್ರು. ಬಟ್ ಆಮೇಲೆ ಮತ್ತೆ ನಾ ಮತ್ತೊಂದು ಸರಿ prayer ಟವರಿಗೆ ಕಾಲ್ ಹಚ್ಚಿದ್ದೆ. ಅವ್ರಂದ್ರು ಅಂಜ್ಬೇಡ್ರಮ್ಮ ಸೋಫಿಯಾ, ನಾವು prayer ಮಾಡ್ತಾಯಿದ್ವಿ ನಿಮ್ಮ ಸಲ ಕಾನ್ಸ್ಟೆಂಟ್ಲಿ ಅಂತ ಹೇಳಿ. ಆಮೇಲೆ ಮತ್ತೆ ನಂದು ಅಮೌಂಟ್ ತೊಗೊಂಡು ಹೋಗಿ ಅಲ್ಲಿ ಕಟ್ಟೋ ಟೈಮಿಗೆ ಮತ್ತೆ ಸರಿಗೆ ಇನ್ನೊಂದು ಸರಿ ರಿಕ್ವೆಸ್ಟ್ ಮಾಡಿದೆ. ಅವ್ರಂದ್ರು ಆಯ್ತಮ್ಮ ನಿಮ್ಮ ಸಲಗೆ ಅಂತ ಹೇಳಿ ಒಂದು ಫೋರ್ ಡೇಸ್ ಎಕ್ಸ್ಟ್ರಾ ಕೊಡ್ತೀವಿ, ನೀವು ಅಟ್ ಎನಿ ಕಾಸ್ಟ್ ತಂದು ಕೊಡ್ಬೇಕಂತಂದಿದ್ರು. ಆಮೇಲೆ ನಂದೆಲ್ಲ ಒರ್ಜಿನಲ್ ಡಾಕ್ಯುಮೆಂಟ್ಸ್ನಲ್ಲಿ ಸಬ್ಮಿಟ್ ಮಾಡಾಯಿತು, ಅಡ್ಮಿಷನ್ನು ಆಯಿತು. ನಂದಲ್ಲಿ ಏನು ಸಿಲೆಬಸ್ ಎಲ್ಲ ಹಿಂದಿತ್ತು ಅದೆಲ್ಲ ನಾನು ಕವರ್ ಮಾಡ್ಕೊಂಡೆ ದೇವ್ರ ದಯೆಯಿಂದ. ಮತ್ತು ಈಗ ನಂದು ಎಲ್ಲ ಎಕ್ಸಾಮ್ಸ್ನು ಬರ್ತಾಯಿದೆ, ಅದ್ರ ಸಲುವಾಗಿ ದೇವ್ರು ನನಗೆ ಒಳ್ಳೆ ಕಾನ್ಸಂಟ್ರೇಷನ್ನು ಕೊಟ್ಟಾನ. ನಾನು ಮೊದಲ್ಕಿಂತ ಈಗ ಇನ್ನೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಮೆಮ್ರಿ ಪವರ್ನು ಜಾಸ್ತಿ ಇನ್ಕ್ರೀಸ್ ಮಾಡಿ ದೇವ್ರು ನನಗೆ ಒಳ್ಳೆ ರೀತಿಯಾಗಿ ಇಟ್ಟಿದ್ದಾನೆ. ನಾನು ನಿಮ್ಮೆಲ್ಲರಿಗೆ ಇದೇ ಹೇಳ್ತಾ ಇದ್ದೀನಿ, ಯಂಗ್ ಪಾರ್ಟ್ನರಾಗಿ ಜಾಯ್ನ್ ಆಗಿದ್ದರೆ ಯ ದೇವ್ರು ನಿಮಗೆ ಖಂಡಿತ ಅದ್ಭುತ ಮಾಡ್ತಾನೆ. ನೀವು ಯಾ ನಿಮಗೆ ಯಾವ ಡೆವಿಲ್ಸ್ನು ಬಂದು ನಿಮಗೇನು ಮಾಡೋಕ್ಕಾಗಂಗಿಲ್ಲ, because God is with you. And finally ನಾನು Paul Dinakar ಅಂಕಲ್ ಮತ್ತು ಅವ್ರ ಫ್ಯಾಮ್ಲಿಗೆ ಭಾಳ thanks ಹೇಳ್ಬೇಕಂತೀನಿ, ಯಾಕಂದ್ರೆ ಅವ್ರು ಮಾಡಿದ ಪ್ರೇಯರ್ಸ್ಲಿಂತ ನಮಗೆಲ್ಲ ಇಷ್ಟು ಒಳ್ಳೇದಾಗಿದೆ. So thank you, praise the Lord.
ಅನೇಕರ ಕಣ್ಣೀರನ್ನು ಒರೆಸುತ್ತಿರುವ ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ನಮ್ಮ ಜೊತೆಗೆ ಸೇರಲು ಇಂದೇ ನೀವು ನಮ್ಮ ಯುವ ಪಾಲುಗಾರರ ಯೋಜನೆಯಲ್ಲಿ ಪಾಲುದಾರರಾಗಿ. ಮೇಲೂ ಯುವ ಪಾಲುದಾರರ ಪ್ರತಿಯೊಬ್ಬರಿಗೂ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದ ಪ್ರಾರ್ಥನಾ ಯೋಧರು ಮತ್ತು ಡಾಕ್ಟರ್ paul dhinakaran ರವರು ಪ್ರತ್ಯೇಕವಾಗಿ ಅವರಿಗೋಸ್ಕರ ದೈವಿಕ ಜ್ಞಾನ, ಸಂರಕ್ಷಣೆ ಮತ್ತು ಸಮೃದ್ಧಿಗೋಸ್ಕರ ಪ್ರಾರ್ಥಿಸುತ್ತಾರೆ. ಮೇಲೂ ಯುವ ಪಾಲುದಾರರಾಗಿ ನೋಂದಾಯಿಸಿಕೊಳ್ಳಲು ಒಂಬತ್ತು ಎಂಟು ನಾಲ್ಕು ಸೊನ್ನೆ ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಏಳು ಏಳು ಎಂಬ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ. Y P P at Jesus calls dot O R G ಎಂಬ ಅಂತರ್ಜಾಲವನ್ನು ಸಂಪರ್ಕಿಸಿ. ತೆರೆಯಲ್ಲಿ ಕಾಣುವ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಅಥವಾ ನಮ್ಮ ಅಂತರ್ಜಾಲ W W W dot Jesus calls dot O R G ಎಂಬ ಅಂತರ್ಜಾಲವನ್ನು ಸಹ ಉಪಯೋಗಿಸಬಹುದು. ನಿಮ್ಮ ಮಕ್ಕಳ ಜೀವನದಲ್ಲಿ ಯೇಸು ಕ್ರಿಸ್ತನಿಂದ ಉನ್ನತವಾದ ಆಶೀರ್ವಾದವನ್ನು ಹೊಂದಿಕೊಳ್ಳಲು ಇಂದೇ ಯುವ ಪಾಲುದಾರರ ಯೋಜನೆಯಲ್ಲಿ ಪಾಲುದಾರರಾಗಿ.